Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಸಾಲೆ ಚಿತ್ರಾನ್ನ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಚಿತ್ರಾನ್ನಕ್ಕೆ ಬೇಕಾದ್ದು ಫಸ್ಟ್ ಒಂದು ಮಸಾಲೆ ಹರ್ಕೊಂಬ. ನೋಡಿ, ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು ಹಾಕೊಂಡೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಮುಕ್ಕಾಲು ಟೀ ಸ್ಪೂನು ಜೀರಿಗೆ, ರುಚಿ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು, ಕಾಲು ಕಪ್ಪು, ಒಂದು ಕಡಿಯಲ್ಲಿ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಹಾಕಷ್ಟು ತೆಂಗಿನಕಾಯಿ ತುರಿ, ಚೂರು ಇಂಗು, ಒಂದು ಸ್ವಲ್ಪ ಬೆಲ್ಲ. ಫ್ರೆಂಡ್ಸ್, ಇದನ್ನೊಂದು ಸಲ ಮಿಕ್ಸಿಯಲ್ಲಿ ಸಣ್ಣ ಹರ್ಕೊಂಬತ್ತೆ. ಹಾಕಂತ ಇದೆ ಮಿಕ್ಸಿಯಲ್ಲಿ ಹರ್ಕೊಂಬಂದದನ್ನು. ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಬ. ಒಗ್ಗರಣೆ ಸಾಮಾನು ಹಾಕಂತ ಇದ್ದೆ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ. ನೋಡಿ, ಒಂದು ನಾಲ್ಕು ಗೋಡಂಬಿ ಸಹ ಹಾಕಂತ ಇದ್ದೆ. ಒಂದು ನಾಲ್ಕು ಬೇವಿನ ಎಲೆ ಹಾಕೊಂಬ. ನೋಡಿ, ಈ ಮಿಕ್ಸಿಗೆ ಹಾಕೊಳ್ಳೋ ಮಸಾಲೆ ಹಾಕೊಂಬ. ಚೂರೇ ಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈ ಚಿತ್ರಾನ್ನ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೆಲ್ಲ ಸಹ ಹಾಕ್ಬೋದು. ಅಥವಾ ಸಾಯಂಕಾಲ ಶಾಲೆಯಿಂದ ಬಿಟ್ಟು ಬರುವಾಗ ಸಹ ಬಿಸಿ ಬಿಸಿ ಮಾಡಿಕೊಟ್ರೆ ಮಕ್ಕಳಿಗೆ ಖುಷಿ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ನೀರು ಪಸ ಎಲ್ಲ ಹೋಯ್ತು ನೋಡಿ. ನಾವು ಹಾಕಿದ ಆಯಿಲ್ ಹೊರಗೆ ಬರ್ತಾ ಇತ್ತು. ಆ ಟೈಮಲ್ಲಿ ನಾವು ಅನ್ನ ಮಾಡಿ ಇಟ್ಕೊಂಡದ್ದು ಬಲು ಬಲು ಅನ್ನ, ಇದನ್ನು ಹಾಕೊಂಡು ಬಿಡುವ. ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.